ಬಸವಣ್ಣನ ಕಡೆ ನೋಡ್ತಾ ಇದೆ ಕಾರಣ ಅಂದ್ರೆ ಎಲ್ಲ ರಂಗದಲ್ಲಿ ಬಸವಣ್ಣ ನ್ಯಾಯ ಕೊಟ್ಟಿದ್ದಾರೆ ಅವರು ಪ್ರಧಾನಮಂತ್ರಿಗಳಿದ್ದಾಗ ಆ ಕಲ್ಯಾಣ ರಾಜ್ಯ ಇತ್ತು ಅಂದ್ರ ಎಲ್ಲ ಕಡೆ ಹಸಿರಿ ಸಮೃದ್ಧಿ ಕಲ್ಯಾಣ ರಾಜ್ಯ ನಾನಾ ರಾಜ್ಯ ನಾನಾ ದೇಶ ಬೇರೆ ಬೇರೆ ಕಡೆ ಭಾವಿಸಿ ಭಾವಿಸಿ ಬರ್ತಿದ್ದರು ಕಾರಣ ಎಂದರೆ ಅಲ್ಲಿ ಹಣ ಸಂಪತ್ತು ಐಶ್ವರ್ಯ ಏನಿದ್ದಿಲ್ಲ ಬಸವಣ್ಣ ಕೊಡ್ತಕ್ಕಂಥದ್ದು ಆ ಮಾತ್ರ ಪ್ರೇಮವನ್ನ ತಾಯಿ ಹೆಣ್ಣು ಮಕ್ಕಳಿಗೆ ಪ್ರೀತಿಸ್ತಾರೋ ಅದೇ ರೀತಿ ಎಲ್ಲರನ್ನ ಗೌರವಿಸ್ತಿದ್ರು ಸಕಲ ಜೀವ ರಾಶಿಗಳನ್ನ ಬಸವಣ್ಣ ಪ್ರೀತಿಸ್ತಿದ್ರು ಆ ಪ್ರೀತಿಗೋಸ್ಕರವೇ ರಾಜನಿಗೆ ತನ್ನ ಅರಮನೆ ಬಸವ ಅಂತ ಬಂದು ಬಸವಣ್ಣನವರು ಕಲ್ಯಾಣ ರಾಜ್ಯ ಅಲ್ಲೆಲ್ಲರೂ ನೀಡೋರು ಇದ್ರು ನೀಡುವ ಉಂಟು ಬೇಡವರಿಲ್ಲದ ಕಾರಣ ಅಲ್ಲೆಲ್ಲರೂ ನೀಡೋರು ಇದ್ರು ಅಲ್ಲಿ ಬೇಡವರು ಯಾರೂ ಇರಲಿಲ್ಲ ಅಷ್ಟು ಸಮೃದ್ಧಿ ಬಸವಣ್ಣ ಮಾಡಿದ್ರು ಅಲ್ಲಿ ಇದೇ ಕಲ್ಯಾಣ ಪಟ್ಟಣದಲ್ಲಿ ಎಲ್ಲರೂ ಅವರು ಸಂತೋಷವಾಗಿ ಇದ್ದರೆ ಬಸವಣ್ಣನವರು ಬಹಳ ತರ್ತೀಯಂತಿದ್ದರು ಎಲ್ಲರೂ ಸಂತಾಸ ಆದ್ರೆ ಬಸವಣ್ಣನವರು ಅವರಿಗೆ ಕೈಸ್ಕೊಳ್ಳಕಾಗ್ತಿದ್ದಿಲ್ಲ ಅವರು ಹೇಳ್ತಾರೆ ನೆಡಿಯಲ ಅರಿಯದೆ ನುಡಿಯಲ ಅರಿಯದೆ ಲಿಂಗವ ಪೂಜಿಸಿ ಫಲವೇನಯ್ಯ ಅವರ ಸುಖವೇ ಎಲ್ಲ ಸುಖ ಅವರ ದುಃಖವೇ ಎಲ್ಲ ದುಃಖ ಕೂಡ ಸಂಗಮ ದೇವಾ ಮನರೊಂದರೆ ಆಲು ಬೆಲ್ಲ ಈ ವಚನ ತಾತ್ಪರ್ಯ ಜನ್ಮ ಕೊಟ್ಟಂತ ತಾಯಿ ತಂದೆ ಜನ್ಮ ಕೊಟ್ಟಂತ ತಾಯಿ ತಂದೆ ಮಕ್ಕಳಿಗೆ ಏನಾದ್ರು ಜನ್ಮಪೂರ್ತ ತಾಯಿ ಆ ಮಗಳನ್ನ ಆದಿತಿ ನೋಡಕರು ಇದೇ ಕಲ್ಯಾಣ ರಾಜ್ಯದಲ್ಲಿ ಅಲ್ಲಿ ಯಾರಿಗೂ ನೋ ಆಗದಂ ಬಸವಣ್ಣನವರು ಪೋತಿದ್ದ ಒಂದು ಎರಡನೇ ನೆನಪಿ ಬರ್ತದೆ ಈ 12ನೇ ಶತಮಾನ ಅದು ಒಂದು ರೀತಿ ಎಲ್ಲ ರೀತಿಯ ಹಿಂಸೆಗಳು ಜಾತಿ ವ್ಯವಸ್ಥೆ ಇರಬಹುದು ಅಲ್ಲಿ ಹೆಣ್ಣಂದಕ್ಕೆ ಕೆಟ್ಟವರು ಹೆಣ್ಣು ಕನಿಷ್ಠಳು ಕನಿಷ್ಠರು ಹೆಣ್ಣು ಅಂದ್ರೆ ನಾಲ್ಕು ಕೋಟಿ ಇರ್ಬೇಕ ನಾಲ್ಕೋಟಿದಾಗೆ ಇರಬೇಕಂತ ಚೆನ್ನಾಗ ವ್ಯವಸ್ಥೆ ತನ್ನ ಗಂಡು ತೀ ಹೋಗಿ ಜೀವಂತ ಹೆಂಡತಿ ಬೆಂಕಾಯ ಹಾಕಿ ಸುಟ್ಟಕ್ಕಂಥ ವ್ಯವಸ್ಥೆ ಆಗುತ್ತಿದೆ ದಿನಮಾನಗಳಲ್ಲಿ ಅವೆಲ್ಲರೂ ಒಂದು ಅದಕ್ಕೆ ನ್ಯಾಯ ಕೊಡಬೇಕಂತ ಬಸ್ಗಳು ಚಿಕ್ಕವರಿದ್ದಾಗೆ ಬಂದು ಬಿಡ್ತಾರೆ ನನಗೊಂದು ಅಕ್ಕ ಒಂದು ನನಗೆ ಅಂತೀರಿ ಹಾಕುವಂತೀರಿ ಅಕ್ಕಗೆ ಅಂತೀರಿ ಅಕ್ಕಗೆ ತೆಲಿ ಮೂಡಿಸ್ತಿರಿ ನನಗೆ ಈಗ ಅವಳಿಗೆ ಪ್ರತ್ಯೇಕ ಮೂಡಿಸ್ತೀರಿ ಯಾಕೆ ಇವೆಲ್ಲ ಭೇದ ಭಾವ ಇಲ್ಲ ಅವರು ಹೆಣ್ಣು ಹೆಣ್ಣು ಬೆಂಡು ಭೇದ ಭಾವ ಯಾಕೆ ನಾವಿಬ್ರು ಬಂದಿದ್ದ ತಾಯಿ ಗರ್ಭದಿಂದಲ ಅವ್ರಿಗೆ ಒಂದು ನನಗೊಂದು ಯಾಕೆ ಇವೆಲ್ಲ ನ್ಯಾಯ ಕೊಡಬೇಕಂತೆ ಚಿಕ್ಕವರಿದ್ದಾಗ ಬಸವರು ಮನೆ ಬಿಡ್ತಾರೆ ಅವಾಗ ಇಂಥದ್ದು ಇದ್ರದ್ದು ಮೌಢ್ಯ ಮೂಢನಂಬಿಕೆ ಕಂದಾಚಾರ ಇದ್ದ ಒಂದು ವಿರುದ್ಧ ಬಸವಣ್ಣ ನ್ಯಾಯಕೂಟಿ ಪ್ರಾರಂಭ ಮಾಡಿದ್ದಾರೆ ಹೆಣ್ಣಿನ ವಿಷಯ ಈ ಜಾತಿ ವ್ಯವಸ್ಥೆ ಮೇಲು ಕೀಳು ಕನಿಷ್ಠ ಶ್ರೇಷ್ಠ ಇದ್ರ ಕುರಿತು ಬಸವಣ್ಣರು ಅಪಾರ ಅಧ್ಯಯನ ಮಾಡಿ ಇದು ಯಾರು ಇಲ್ಲಿ ದೊಡ್ಡವರು ಯಾರು ಇಲ್ಲಿ ಸಣ್ಣವರು ಅವ್ರಿಗೆ ಎಲ್ಲರ ಮೇಲೆ ರಕ್ತ ಒಂದೇ ಈ ಜಾತಿ ವ್ಯವಸ್ಥೆ ಹೋಗಬೇಕು ಕಲ್ಯಾಣ ಪಟ್ಟಣದಲ್ಲಿ ಕಸ ಕುಡಿಸಬೇಕಾದ್ರ ಒಬ್ಬ ದಲಿತ ವ್ಯಕ್ತಿ ಬರ್ತಿದ್ದ ಯಾವ ರೀತಿ ಅಂದ್ರೆ ಈ ತೆಂಗಿ ಈ ಟಪ್ಪುಕ್ ಒಂದು ತೆಂಗಿನ ಪೊರಕೆ ಕೊರಳಗಳು ಮುಚ್ಚಳ ಕಾಲೆ ಕೈಲಾಗ ತೆಂಗಿನ ಪೊರಕೆ ಒಂದ ದಿನ ತಡನ್ ಮಾಡಿದ ಕಸ ಗುಡಿಸಕ್ಕೆ ಬರ್ತಾರೆ ತಡನ್ ಮಾಡಿದ ಕಸ ಗುಡಿಸಲಿ ಬહુ ಪಕ್ಷಗಳು ಯಾರು ಕಲ್ಲು ಹುಡುಕಿದ್ದಾರೆ ಬಡಿರಿ ಬಡಿರಿ ಅವನೆಲ್ಲ ಮತ್ತೊಬ್ಬರ ಮೇಲೆ ಬೀದ ಆವಾಗ ಒಬ್ಬರು ಕೇಳುತ್ತಾರೆ ಮತ್ತೆ ಎಲ್ಲ ಟೈಲರ್ ಕೋರಿಕೆ ಬರಲ ಉಚ್ಚಳ ಕಾಲ ಗೆಚ್ಚೆ ಇವೆಲ್ಲ ಏಕೆ ಆ ಹೇಳ್ತಾರೆ ಇವರು ಇಲ್ಲ ನಾನು कसा ಗುಡಿಸುವಾಗ ನನ್ನ ಉಗುರು ಬಂದ್ರೆ ಎಲ್ಲೆಲ್ಲಾ ಉಬರಲಿಲ್ಲ ಅದಕ್ಕೆ ಉಗುರುಬೇಕು ಮತ್ತೆ ಹೆಜ್ಜೆ ಯಾಕೆ ಇಲ್ಲ ಬೆಲ್ಯತ್ತ ವ್ಯಕ್ತಿ ಸಂಬುळे ನಾಗಿದೇವ ಬರ್ತಾ ಇದ್ದಾರೆ ಎಲ್ಲವಾಗಿ ತಿಕ್ಕಿ ಮುಚ್ಚಕೋಲಿ ಅವನು नका ನೋಡಬಾರದು ಅನ್ನುತ್ತೆ ಮತ್ತೆ ತಂಗینګಕ್ಕೆ ಈ ದونکو ಕೇಕ್ಕೆ ಇಲ್ಲ कसा ಗುಡಸಿ ಹೋಗಾಣನ ಹೆಜ್ಜೆ ಗುರುತ್ತರೂ ಕೂಡ ಇಲ್ಲಿ ಇರಬಾರದು ಅದು ಅಳಿಸ್ ಹೋಗ್ಬೇಕಂತ ಸಲಹೆ ಖರ್ಚು ಅಂದರೆ ಎಷ್ಟು ಜಾತಿ ವ್ಯವಸ್ಥೆ ಯಾವ ರೀತಿ ಇತ್ತು ಅವ್ರಿಗೆಲ್ಲ ರೀತಿ ನುಗ್ಗಿಸ್ಕೊಬೋದು ಆದರೆ ಅವ್ರದ್ದು ನೆರಳು ಬಿಡಬಾರ್ದು ಅವ್ರಿಗೆ ಹೆಜ್ಜೆ ಗುರುತುಗಳು ಬಿಡಬಾರ್ದು ಅವ್ರ ಕಸ ಗುಡಿಸಿದ ಉಗುರು ಕೂಡ ಮುಚ್ಚರಾದಲ್ಲಿ ಹಾಕೊಂಡು ಹೋಗಿ ಸ್ವಚ್ಛ ಮಾಡಿದ್ರು ಒಂದು ದಿನ ತಡ ಮಾಡಿ ಕಸ ಗುಡಿಸ್ಲಿಕ್ಕೆ ಬರ್ತಾರೆ ಅವರು ಆಗ ಅವ್ರ ನೆರಳು ಮತ್ತೆ ತಗೊಂಡು ಬೀಳುತ್ತದೆ ಅಲ್ಲಿ ಯಾರೋ ಕುಂತವರು ಕಲ್ಲು ತಗೊಂಡು ಹೊಡಿತಾರೆ ಆ ತೆಲೆ ಪೆಟ್ಟಾಗಿ ಯಾರೋ ಬಂದು ಅಪ್ಕೊಳ್ತಾರೆ ಆ ಹೇಳ್ತಾರೆ ಆ ಸಬ್ಳಿ ನಾಗಿದೇವ ನೀವು ಬಸವಣ್ಣ ಅಂತ ಹೇಳ್ತಾರೆ ಅವ್ರು ಅಂತಾರೆ ಬಸವಣ್ಣನೇ ಇಲ್ಲಿ ಬಂದು ನಿನ್ನ ಏನ್ ಗ್ಯಾರಂಟಿ ಅವಾಗ ಸಂಬುಳಿ ನಾಗಿದೇವ ಹೇಳ್ತಾರೆ ಈ ಕಲ್ಯಾಣ ಪಟ್ಟಣದಲ್ಲಿ ಈ ಕಲ್ಯಾಣ ಪಟ್ಟಣದಲ್ಲಿ

ಇವನಾರವ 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 ಎಂಬವ ನಂಬವ ಎಂದೆ ನಿಸಯ್ಯ ಕೂಡ ಸಂಕಮ ದೇವ ನಿಮ್ಮ ಮಹಾಮನೆಯ ಮಗನೇ ನಿಸಯ್ಯ ಎಲ್ಲರೂ ನನ್ನವರನ್ನು ತಿಳ್ಕೋಬೇಕಾರೆ ಈ ಹೆಣ್ಣು ಪೆಟ್ಟವರ